Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿ ತಾಲೂಕಿನ ಹಾಲೆಹಿಪುರ್ಗಾ ಗ್ರಾಮದಲ್ಲಿ ಗಣಪತಿರಾವ್ ತಂದೆ ನರ್ಸಿಂಗರಾವ್ ಅವರ ಹನ್ನೆರಡು ಕುರಿಗಳು ಅಥವಾ ಆಡುಗಳು ಮಂಗಳವಾರ ಮುಂಜಾನೆ ಎಂದಿನಂತೆ ಕುರಿಗಳು ಆಡುಗಳನ್ನು ಮನೆಯಿಂದ ಮೈಯಸುವುದಕ್ಕೆ ಹೊಲಕಡೆ ತೆಗೆದುಕೊಂಡು ಹೋಗಿದ್ದರು. ತೊಗರಿ ಹೊಲವನ್ನು ಖಾಲಿಯಾಗಿರುವ ಕಾರಣ ಆ ಹೊಲದಲ್ಲಿ ಆಡುಗಳನ್ನು ಬಿಟ್ಟು ಮೈಸುತ್ತಿದ್ದಾಗ ಅಲ್ಲಿ ಕಾಡು ಹಂದಿಗಳ ಕಾಟ ಹೆಚ್ಚಿರುವ ಕಾರಣ ಹೊಲದಲ್ಲಿ ಯೂರಿಯಾ ಗೊಬ್ಬರ್ ಇಟ್ಟಿದ್ದರು. ಅದನ್ನು ಅಲ್ಲಿದ್ದ ಮೈಯುತ್ತಿರುವ ಆಡುಗಳು ಅದನ್ನು ತಿಂದು ಅಸ್ವಸ್ಥ ಆಗಿ ನೆಲಕ್ಕೆ ಬಿದ್ದಿದ್ದವು. ಅದನ್ನು ನೋಡಿದ ಗಣಪತ್ ರಾವ್ ತಕ್ಷಣ ಧನುರ ಪಶು ವೈದ್ಯರಾದ ಡಾ ಮೈಫಾಲ್ ಸಿಂಗ್ ಅವರಿಗೆ ಕರೆ ಮಾಡಿದಾಗ ಅವರು ಕುರಿ ನಿಗಮದ ಅಧಿಕಾರಿಗಳಾದ ಡಾಕ್ಟರ್ ಯೋಗೇಂದ್ರ ಕುಲಕರ್ಣಿ ಸರ್ ಅವರಿಗೆ ಮಾಹಿತಿ ನೀಡಿದ ತಕ್ಷಣ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳನ್ನು ಬೀದರ್ನಿಂದ ಬಂದು ಪರಿಶೀಲನೆ ಮಾಡಿ ಕೆಲವು ಕುರಿಗಳು ಆಡುಗಳು ಜೀವ ಉಳಿಸಿ ಹನ್ನೆರಡು ಆಡುಗಳನ್ನು ಬರುವಷ್ಟರಲ್ಲಿ ಸಾವನ್ನಪ್ಪಿದವು. ಅವುಗಳನ್ನು ಪೋಸ್ಟ್ ಮಾರ್ಟಂ ಮಾಡಿ ಸರಕಾರದಿಂದ ಬರುವ ಅನುಗ್ರಹ ಯೋಜನೆ ಅಡಿಯಲ್ಲಿ ಐದು ಸಾವಿರ ರೂಪಾಯಿಗಳನ್ನು ತಕ್ಷಣ ಮಂಜೂರು ಮಾಡುತ್ತಿವೆ ಎಂದು ಆ ಕುರಿ ಕಾಯುವ ಗಣಪತಿ ಅವರಿಗೆ ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಕುರಿ ಮತ್ತು ಉಣ್ಣೆ ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾದ ಬಾಲಾಜಿ ಜಬಾಡೆ ಅವರು ಸುಮಾರು ಒಂದೂವರೆ ಲಕ್ಷ ಕುರಿಗಾರರಿಗೆ ನಷ್ಟ ಆಗಿರುತ್ತದೆ, ತಕ್ಷಣ ಮುಂದಿನ ಉಪಜೀವನ ಸಲುವಾಗಿ ತಕ್ಷಣ ಹಣವನ್ನು ಬಿಡುಗಡೆ ಮಾಡಬೇಕೆಂದು ಅಧಿಕಾರಿಗಳಿಗೆ ತಿಳಿಸಿದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಒಂದು ಬಕೆಟ್ ನೀರು
बकेट में पानी लो, बकेट में
जरा ते कोणातरी घेऊन जा, बकेटामध्ये जरा पाणी भरून दे.
पानी
इथे मिशन मध्ये बाबा जातो आणि गौर जरा ए, ते आधी
ಏನಾಯ್ತು, ದೊಡ್ಡ ಅಧಿಕಾರಿನ ಒಮ್ಮೆ ಕೆಲಸ ಮಾಡ್ಬೇಕಾಯ್ತು. ನೀ ಮಾತಾಡ ಒಂದ್ರೆ ಮಾತಾಡು, ಒಂದ್ರೆ ಒಳ್ಳೆ.
ಸರಿ.
ಬಾರ ಕುರಿಗಳು ಕಾಣಿಸ್ತ
ಬಾರ.
ಇಲ್ಲ ಇಲ್ಲಿ ಇದ್ದವ್ರು ತಗೋಬೇಕು, ಪರ್ಸೆಂಟ್ ಇವ್ರು ಇಲ್ಲ.
ಪೇಪರ್ ಪೇಪರ್ ಫಾಡ್ದು.
ಅವ್ರದಿಲ್ಲ ಅಂದ್ರೆ ನಾನು ತಗೋರಿ. ಅವ್ರು ತಗೋರಿ. ಕಂಪಲ್ಸರಿ ಪೋಸ್ಟ್ ಮಾರ್ಟಮ್ ಮಾಡ್ಬೇಕು ಸರ್.
ಸ್ಯಾಂಪಲ್ಸ್ ತಗೋತಾರೆ, ಅದ್ರ ಕರುಳು ತಗೋತಾರೆ.
ಎಲ್ಲಕ್ಕ ಮಾಡ್ಬೇಕು ಸರ್.
ಒಂದ್ ಎರಡು ಮಾಡಿದ್ರು ಮತ್ತೆ ಎರಡು ಮೂರು ಮಾಡ್ತಾರೆ.
ಎಲ್ಲ ಅದೇ.
ಬಟ್ ಎಲ್ಲದಕ್ಕೆ ಕಟ್ ಮಾಡ್ತಾರೆ. ಒಂದ್ ಎರಡು ಪೂರ ತೆಗಿತಾರೆ.
ತೆಗಿಬೇಕು. ಯಾನ್ ತಿಂದ ಅಂಬದು ಗೊತ್ತಾಗ್ಬೇಕು. ಒಲ್ಲಿ ಏನಿಲ್ಲ ನೋಡಿ, ಒಣ ಏರಿಯಾಕ್ಕೆ ಸಾಕಾಗ್ಯಾವ ನಾವು. ತಲೆ ನಡೆಯಲ್ಲ ಹೋಗ್ಯಾವ ನಮ್ದು. ನೋಡಿದೇವು, ಗಾಬರಾಚಿ ಹೋಗಿದೆ ನಾವು. ಗಾಬರ ಬಿದ್ದಿಂದ ಏನು ಮಾಡಕ್ಕಾಗಲ್ಲ. ನೀರು ಹಾಕ್ರಿ, ನೀರು ಹಾಕ್ರಿ ನಮ್ಗೆ ಮುಣ್ ತಿಳಿದ ಕೆಲವೊಂದು ನೀರು ಡಬ್ಬಿ ಹಾಕೋ, ನೀರು ಹಾಕ್ರಲ್ಲ. ಏನಂದ್ರೆ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.